Morning Express ನಲ್ಲಿ ಮತ್ತಷ್ಟು ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡೋಣ. ಗಣರಾಜ್ಯೋತ್ಸವದ ಅಂಗವಾಗಿ ಮಡಿಕೇರಿಯ ರಾಜಾ ಸೀಟಿನಲ್ಲಿ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಳ್ಳಲಾಯಿತು. ಮೂರು ದಿನಗಳ ಕಾಲ ನಡೀತಾ ಇರೋ ಫಲಪುಷ್ಪ ಪ್ರದರ್ಶನ ಕೊಡಗು ಉಸ್ತುವಾರಿ ಸಚಿವ ಬೋಸರಾಜ್, ಮಡಿಕೇರಿ ಶಾಸಕ ಮಂತರ್ಗೌಡ ಉದ್ಘಾಟನೆ ಮಾಡಿದ್ರು. ಎಂಟು ಲಕ್ಷಕ್ಕೂ ಹೆಚ್ಚು ಹೂಗಳನ್ನು ಬಳಸಿ ವಿವಿಧ ಕಲಾಕೃತಿಗಳನ್ನ ಮಾಡಲಾಗಿದೆ. ಕೊಡಗಿನ ಕುಲದೇವರಾದ ಪಾಡಿ ಇಗ್ಗುತಪ್ಪ ದೇವಾಲಯದ ಪ್ರತಿಕೃತಿಯನ್ನ ಹೂವಿನಿಂದಲೇ ಮಾಡಿದ್ದು ಎಲ್ಲರ ಕಣ್ಮನ ಸೆಳೀತಾ ಇತ್ತು. ಇನ್ನು ಹಣ್ಣು ತರಕಾರಿಗಳನ್ನ ಬಳಸಿ ಹಲವಾರು ಪ್ರತಿಕೃತಿ ಹಾಗೂ ಕೆತ್ತನೆಗಳನ್ನ ಮಾಡಲಾಗಿದ್ದು ಎಲ್ಲರೂ ಪ್ರವಾಸಿಗರು ಕಣ್ತುಂಬಿಕೋತಾ ಇದ್ದಾರೆ. ಕಲ್ಲಂಗಡಿಯಲ್ಲಿ ಮಾಡಿರೋ Appu, doctor Rajkumar, rebel star Ambareesh, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಕೃತಿಗಳು ಮನಮೋಹಕವಾಗಿ ಕಾಣ್ತಿದೆ. ಅಯೋಧ್ಯೆಯ ಪ್ರಭು ಶ್ರೀರಾಮ ದರ್ಶನ ಪಡೆದು ಭಗವಾನ್ ವೇದವ್ಯಾಸ ಸಂಸ್ಥಾನ ಬ್ರಹ್ಮ ಶ್ರೀ ಪೀಠದ ಪೀಠಾಧಿಪತಿ ರಾಜು ಗುರುಸ್ವಾಮಿ ಶ್ರೀಗಳು ವಾಪಸ್ಸಾಗಿದ್ದಾರೆ. ಯಾದಗಿರಿ ನಗರದ ಸರ್ಕಾರಿ ಪದವಿ ಕಾಲೇಜು ಬಳಿಯ ಆಂಜನೇಯ ದೇವಸ್ಥಾನದಲ್ಲಿ ಶ್ರೀಗಳಿಗೆ ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ಶ್ರೀಗಳು, ಬಾಲರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಸಂತಸ ತಂದಿದೆ. ಅಯೋಧ್ಯೆಗೆ ಆಹ್ವಾನ ಬಂದಂತಹ ಎಲ್ಲ ಗಣ್ಯರಿಗೆ ತೊಂದರೆ ಆಗದಂತೆ ಕರಸೇವಕರು ನೋಡಿಕೊಂಡಿದ್ದಾರೆ. ಪ್ರಸಾದ, ಉಪಹಾರ ಸೇರಿದಂತೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ನೆರವೇರಿಸಿದ್ದು ಸಕಲ ಸಾಧು ಸಂತರಿಗೆ ಸಂತಸ ತಂದಿದೆ ಅಂತ ಹೇಳಿದರು. ಗಣರಾಜ್ಯೋತ್ಸವ ಕಾರ್ಯಕ್ರಮದ ವೇಳೆ ಕಮಲದ ಹೂ ಬಳಕೆ ಮಾಡಿದ್ದಕ್ಕೆ ಶಾಸಕ ಶಿವಲಿಂಗೇಗೌಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಬಿಜೆಪಿಯ ಚಿಹ್ನೆ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ದು ಶಿಕ್ಷಕಿ ಮೇಲೆ ಗರಂ ಆಗಿದ್ದಾರೆ. ಕಮಲದ ಹೂವು ಒಂದು ಪಕ್ಷದ ಚಿಹ್ನೆಯಾದರೂ ಯಾಕೆ ಹಾಕಿದಿರಿ ಅಂತ ಪ್ರಶ್ನಿಸಿದ್ದಾರೆ. ಈ ವೇಳೆ ಶಾಸಕರು ಹಾಗೂ ಶಿಕ್ಷಕಿ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಕಮಲ ರಾಷ್ಟ್ರೀಯ ಹೂವಾದ ಕಾರಣ ಹಾಕಿದ್ದೀವಿ ಅಂತ ಶಿಕ್ಷಕಿ ತಿರುಗೇಟನ್ನ ನೀಡಿದ್ದಾರೆ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಗವಿಮಠದ ದಾಸೋಹಕ್ಕೆ ಲಕ್ಷ ಲಕ್ಷ ರೊಟ್ಟಿಗಳನ್ನ ಭಕ್ತಾದಿಗಳು ಕಳಿಸ್ಕೊಡ್ತಿದ್ದಾರೆ. ಗವಿಮಠದಲ್ಲಿ ಈಗಾಗಲೇ ಹದಿನೈದು ಲಕ್ಷ ರೊಟ್ಟಿ ಸಂಗ್ರಹ ಆಗಿದ್ದು, ನಾಳೆ ವೇಳೆಗೆ ಇಪ್ಪತ್ತು ಲಕ್ಷ ರೊಟ್ಟಿ ಸಂಗ್ರಹ ಆಗೋ ನಿರೀಕ್ಷೆ ಇದೆ. ಟ್ರ್ಯಾಕ್ಟರ್, ಆಟೋ ರಿಕ್ಷಾ ಸೇರಿದಂತೆ ವಿವಿಧ ವಾಹನಗಳಲ್ಲಿ ರೊಟ್ಟಿ ತುಂಬಿಕೊಂಡು ಬರಲಾಗ್ತಾ ಇದೆ. ಇಂದಿನಿಂದ ದಾಸೋಹದಲ್ಲಿ ಭಕ್ತರಿಗೆ ರೊಟ್ಟಿ ವಿತರಣೆ ಮಾಡಲಾಗುತ್ತೆ. ಪರಾಗ್ ಸಂಸ್ಥೆ ಹಾಗೂ ಬಹುರೂಪಿ ಪ್ರಕಾಶನ ಬಿಂಬ ಪ್ರತಿಬಿಂಬ ಎಂಬ ಮೂರು ದಿನಗಳ ಮಕ್ಕಳ ಕೃತಿಗಳ ಭಾಷಾಂತರ ಕಲಿಕಾ ಕಾರ್ಯಾಗಾರ ನಡೆಸುತ್ತಾ ಇದೆ. ಇದೇ ವೇಳೆ ಸಂವಿಧಾನ ದಿನದ ಅಂಗವಾಗಿ ಸಂವಿಧಾನದ ಪೀಠಿಕೆಯನ್ನ ಅನಾವರಣ ಮಾಡಿ ಪ್ರತಿಜ್ಞಾ ವಿಧಿಯನ್ನ ಕೈಗೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಭಾಷಾಂತರಕಾರ ಎಂ ಅಬ್ದುಲ್ ರೆಹಮಾನ್ ಪಾಷಾ ಮಾತನಾಡಿದರು. ಬಹುರೂಪಿ ಪ್ರಕಾಶನ ಪ್ರಕಟಿಸಿರುವ ಗುಜ್ಜಾರ್ ಅವರ ಎಲ್ಲರಿಗಾಗಿ ಅಂಬೇಡ್ಕರ್ ಸಚಿತ್ರ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ಮಕ್ಕಳ ಸಾಹಿತ್ಯ ತಜ್ಞ ತೇಜಸ್ವಿ ಶಿವಾನಂದ್, ಪರಾಗ್ ಸಂಸ್ಥೆಯ ತುಹಿನಾ ಶರ್ಮಾ, ವಿವೇಕ್, ಬಹುರೂಪಿಯ ಜಿಎನ್ ಮೋಹನ್ ಉಪಸ್ಥಿತರಿದ್ದರು.
ದಾವಣಗೆರೆ ಬಸ್ ನಿಲ್ದಾಣದಲ್ಲಿ ಸೂಟ್ಕೇಸ್ ಒಂದು ಆತಂಕ ಸೃಷ್ಟಿಸಿತ್ತು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಸೂಟ್ಕೇಸ್ ಪತ್ತೆಯಾಗಿತ್ತು. ಅನಾಥವಾಗಿ ಬಿದ್ದಿದ್ದ ಸೂಟ್ಕೇಸ್ ಕಂಡು ಜನರು ಆತಂಕಗೊಂಡು ಪೊಲೀಸರಿಗೆ ಮಾಹಿತಿ ನೀಡಿದರು. ಪೊಲೀಸರು ಡಾಗ್ ಸ್ಕ್ವಾಡ್ ಸಮೇತ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು. ಗಣರಾಜ್ಯೋತ್ಸವ ದಿನವೇ ಬಸ್ ನಿಲ್ದಾಣದಲ್ಲಿ ಸೂಟ್ಕೇಸ್ ಪತ್ತೆಯಾಗಿದ್ದು ಆತಂಕಕ್ಕೆ ಕಾರಣ ಆಗಿತ್ತು. ಪೊಲೀಸರು ಪರಿಶೀಲನೆ ನಡೆಸಿದ ಬಳಿಕ ಸೂಟ್ಕೇಸ್ ಖಾಲಿ ಇರೋದು ಗೊತ್ತಾಗಿದ್ದು ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟರು. ರಾಮನಗರವನ್ನ ದಕ್ಷಿಣ ಅಯೋಧ್ಯೆಯಾಗಿ ಅಭಿವೃದ್ಧಿ ಮಾಡಿ ರಾಮಮಂದಿರ ನಿರ್ಮಾಣಕ್ಕೆ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಆಸಕ್ತಿ ತೋರುತ್ತಿದ್ದಾರೆ. ಅಯೋಧ್ಯೆಯಲ್ಲಿ ಕನ್ನಡಿಗ ಗಣೇಶ್ ಭಟ್ ಕೆತ್ತಿರೋ ಶ್ರೀರಾಮಮೂರ್ತಿಯನ್ನ ರಾಮನಗರಕ್ಕೆ ನೀಡುವಂತೆ ಪತ್ರ ಬರೆಯೋದಕ್ಕೆ ಶಾಸಕರು ಮುಂದಾಗಿದ್ದಾರೆ. ಶ್ರೀರಾಮ ಜನ್ಮಭೂಮಿ ಕ್ಷೇತ್ರ ಟ್ರಸ್ಟ್ಗೆ ಪತ್ರ ಬರೆಯೋದಕ್ಕೆ ಮುಂದಾಗಿದ್ದು, ಇಲ್ಲಿ ಗಣೇಶ್ ಭಟ್ ಕೆತ್ತಿದ್ದ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದು ಸೂಕ್ತ ಅಂತ ತೀರ್ಮಾನ ಮಾಡಲಾಗಿದೆ. ವಿಗ್ರಹಕ್ಕಾಗಿ ಟ್ರಸ್ಟ್ಗೆ ಪತ್ರ ಬರೀತೀನಿ ಅಂತ ಹೇಳಿದ್ದಾರೆ. ಈ ಬಜೆಟ್ನಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಕ್ಕೆ ಬೇಡಿಕೆ ಇಟ್ಟಿದ್ದೇನೆ ಅಂತ ಶಾಸಕ ಇಕ್ಬಾಲ್ ಹುಸೇನ್ ತಿಳಿಸಿದ್ದಾರೆ. ಅಯೋಧ್ಯೆ ಶ್ರೀರಾಮನ ಮೂರ್ತಿ ಕೆತ್ತನೆ ಮಾಡಿದ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಸುತ್ತೂರು ಶಾಖಾ ಮಠಕ್ಕೆ ಭೇಟಿ ನೀಡಿದರು. ಪತ್ನಿ ವಿಜೇತಾ ಜೊತೆಗೆ ಸುತ್ತೂರು ದೇಶಿ ಕೇಂದ್ರ ಸ್ವಾಮೀಜಿ ಭೇಟಿ ಮಾಡಿ ಆಶೀರ್ವಾದ ಪಡೆದರು. ತಮ್ಮ ಟ್ಯಾಬ್ನಲ್ಲಿದ್ದ ರಾಮಲಲ್ಲಾ ಮೂರ್ತಿಯ ಫೋಟೋಗಳನ್ನು ಶ್ರೀಗಳಿಗೆ ತೋರಿಸಿ ಮೂರ್ತಿಯ ವಿಶೇಷತೆಗಳನ್ನು ತಿಳಿಸಿದರು. ಅರುಣ್ ಯೋಗಿರಾಜ್ ಕುಟುಂಬಸ್ಥರನ್ನ ಸುತ್ತೂರು ಶ್ರೀಗಳು ಸನ್ಮಾನಿಸಿದರು. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯಾದ ನಂತರ ರೈಲು ಟಿಕೆಟ್ಗಳಿಗೆ ಬೇಡಿಕೆ ಹೆಚ್ಚಿದೆ. ಈ ಬೇಡಿಕೆಗೆ ಸ್ಪಂದಿಸಿದ ಸೌತ್ ವೆಸ್ಟರ್ನ್ ರೈಲ್ವೆ ಕರ್ನಾಟಕದ ವಿವಿಧ ಸ್ಥಳಗಳಿಂದ ಅಯೋಧ್ಯೆಗೆ ಆರು ವಿಶೇಷ ರೈಲುಗಳನ್ನು ಬಿಟ್ಟಿದೆ. ಈ ಎಲ್ಲ ವಿಶೇಷ ರೈಲುಗಳಿಗೂ ಆಸ್ಥಾ ವಿಶೇಷ ಎಕ್ಸ್ಪ್ರೆಸ್ ಅಂತ ಹೆಸರಿಸಲಾಗಿದೆ. ಮೈಸೂರು, ಬೆಂಗಳೂರಿನ ಮೂಲಕ ಎರಡು ರೈಲುಗಳು ಮತ್ತು ತುಮಕೂರು, ಚಿತ್ರದುರ್ಗ ಮತ್ತು ಬೆಳಗಾವಿಯಿಂದ ತಲಾ ಒಂದು ರೈಲುಗಳು ಅಯೋಧ್ಯೆಗೆ ತೆರಳಲಿದೆ. ಉತ್ತರ ಪ್ರದೇಶ ಕಾಶಿ ವಿಶ್ವನಾಥ ದೇವಾಲಯದ ಪಕ್ಕದಲ್ಲಿರುವ ಜ್ಞಾನವಾಪಿ ಮಸೀದಿಯಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ನಡೆಸಿದ ಸರ್ವೆಯ ವರದಿ ಬಹಿರಂಗ ಆಗಿದೆ. ದೇವಸ್ಥಾನ ಮತ್ತು ಮಸೀದಿಯ ಪರ ವಕೀಲರಿಗೆ ಎಂಟುನೂರ ಮೂವತ್ತೊಂಬತ್ತು ಪುಟಗಳ ಸಮೀಕ್ಷಾ ವರದಿಯ ಹಾರ್ಡ್ ಕಾಪಿ ನೀಡಲಾಗಿದೆ. ಜ್ಞಾನವಾಪಿ ಮಸೀದಿ ನಿರ್ಮಾಣ ಮಾಡೋ ಮೊದಲೇ ಅಲ್ಲಿ ದೇವಾಲಯ ಇರೋದಕ್ಕೆ ವರದಿ ಪುಷ್ಟಿ ನೀಡಿದೆ. ಹಿಂದೂ ಪರ ವಕೀಲ ವಿಷ್ಣು ಶಂಕರ್ ಮಾತನಾಡಿ, ಎಎಸ್ಐ ಸರ್ವೆಯ ವರದಿ ನಂತರ ಗೊಂದಲಗಳೆಲ್ಲವೂ ಕೂಡ ಕ್ಲಿಯರ್ ಆಗಿದೆ. ಮುಸ್ಲಿಂ ಕಡೆಯವರು ಜಾಗ ಖಾಲಿ ಮಾಡೋದೊಂದೇ ಇದಕ್ಕೆ ಪರಿಹಾರ ಅಂತ ಪ್ರತಿಪಾದಿಸಿದ್ದಾರೆ. ನಾವು ಕೋರ್ಟ್ನ ಮೂಲಕ ನಮ್ಮ ದೇವಾಲಯವನ್ನ ವಾಪಸ್ ಪಡಿತೀವಿ. ಇನ್ಮುಂದೆ ಹಿಂದೂ ಕಡೆಯವರು ಮುಸಲ್ಮಾನರ ಕಡೆಯಿಂದ ಈ ವಿಚಾರದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳೋದಿಲ್ಲ ಅಂದರು.
ಹಂಪಿ ಉತ್ಸವ ಸಿದ್ಧತಾ ಕಾರ್ಯ ಭರದಿಂದ ಸಾಗಿದೆ. ಫೆಬ್ರವರಿ ಎರಡು, ಮೂರು ಹಾಗೂ ನಾಲ್ಕರಂದು ಮೂರು ದಿನಗಳ ಕಾಲ ಹಂಪಿ ಉತ್ಸವ ವೈಭವದಿಂದ ನಡೆಯಲಿದೆ. ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಪೂರ್ವ ಸಿದ್ಧತೆಯನ್ನು ಪರಿಶೀಲಿಸಿದರು. ಹೊಸಪೇಟೆಯಿಂದ ಹಂಪಿಗೆ ಮೂರು ದಿನಗಳವರೆಗೆ ಫ್ರೀ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಈ ಬಾರಿ ಹಂಪಿ ಉತ್ಸವದಲ್ಲಿ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ನೀಡಲು ನಿರ್ಧರಿಸಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.